ಎಲ್ಲಾದ್ರೂ
ಹಾ, ಮತ್ತೆ ಅಲ್ಲ ಸರ್, ನೀನು ಎಲ್ಲ ಕಟ್ಕೊಂಡ್ಬಿಟ್ರೆ ಹಿಂಗೆ ಅವ್ರಿಗೂ ಸ್ವಲ್ಪ ಹೇಳ್ಕೊಡು.
ರೇ ದೇವ್ರೆ, ಕೇಳ್ದೆ ಹೇಳಿತ್ತ.
ಅಧ್ಯಕ್ಷ.
न कर्मणा न प्रजया धनेन त्यागे।
ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಕೆಂಗಲ್ ಗ್ರಾಮದಲ್ಲಿ ಶನಿವಾರ ಅರವತ್ತೈದು ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನು ಜಗದೀಶ್ ಚೌಧರಿ ಅಭಿಮಾನಿಗಳ ಬಳಗ ಜಗದೀಶ್ ಚೌಧರಿ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಸರ್ಕಾರಿ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವಾಗುವ ಪರಿಕಲ್ಪನೆಯನ್ನ ಪ್ರತಿಯೊಬ್ಬರೂ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ನಮ್ಮ ಬಳಗದಿಂದ ಕೆಂಗಲ್ ಗ್ರಾಮದ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸಹಕರಿಸಿದ್ದೇವೆ. ನನಗೆ ರಾಜಕೀಯ ಜನ್ಮ ನೀಡಿದ್ದು ಈ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗೆ ಸದಾ ಸಿದ್ಧನಾಗಿದ್ದೇನೆ. ವೈಯಕ್ತಿಕ ಕಾರಣಗಳಿಂದ ನಾನು ಹುಟ್ಟುಹಬ್ಬ ಆಚರಿಸದೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಹಕರಿಸಿದ್ದೇನೆ ಎಂದು ಹೇಳಿದರು.
ಇದು ನಾನು ಆಚರಣೆ ಮಾಡಿರ್ತಕ್ಕಂಥದ್ದಲ್ಲ. ಪ್ರಪ್ರಥಮವಾಗಿ ಇಡೀ ತಾಲೂಕಿನ ಜನತೆನೇ ಕೂಡ ಇಪ್ಪತ್ತೊಂದನೇ ತಾರೀಕು ನಿಮ್ಮನ್ನ ಭೇಟಿ ಮಾಡಲೇಬೇಕು, ನಿಮ್ಗೆ ಹಾರೈಸ್ಬೇಕು ಅಂತೇಳಿ ಹಲವಾರು ಜನ, ಸುಮಾರು ಜನ ಹೋದ ಸತಿನೂ ಹೋಬಳಿ ಲೆವೆಲ್ ಆಗಿತ್ತು, ತಾಲೂಕು ಅಧ್ಯಕ್ಷ ಕೂಡ ಜಾಸ್ತಿ ಆಯಿತು. ನನ್ನ ತಂಗಿ ಅನಾರೋಗ್ಯದ ಕಾರಣ ಅವಳು ಹೀನಾಯ ಸ್ಥಿತಿಲಿರೋದ್ರಿಂದ ನಾನು ಯಾವ ಹುಟ್ಟುಹಬ್ಬನೂ ಬೇಡ ಈ ಸಲ, ದೇವರಲ್ಲಿ ಅರ್ಚನೆ ಮಾಡಿಸ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದಿದ್ದೀನಿ. ಎಲ್ಲೂ ಕೂಡ ಕೇಕ್ ಕಟ್ ಮಾಡಬಾರ್ದು, ಹಾರೈಸಬಾರ್ದು ಅಂತಕ್ಕಂಥದ್ದನ್ನು ಮಾಡಿದ್ದೆ. ಆದರೂ ಮಾಧ್ಯಮದವರು ಸಾಮಾಜಿಕ ಸಾಮಾಜಿಕ ತಾಣದಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಹಲವಾರು ಜನ ನನಗೆ ಶುಭ ಕೋರಿದ್ರು. ಅವ್ರೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತಕ್ಕಂಥ ಒಂದು ಕೂಡ ಆಸೆ. ಇವತ್ತು ನನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಂಥ ಕ್ಷೇತ್ರ ಕೆಂಗಲ್ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನನ್ನೆಲ್ಲ ಸ್ನೇಹಿತರುಗಳು, ಹಿತೈಷಿಗಳು, ಗುರು ಹಿರಿಯರು, ಇಲ್ಲಿ ಮಕ್ಕಳುಗಳು ಎಲ್ಲರೂ ಕೂಡ ಸೇರಿ ಇಲ್ಲ ಗ್ರಾಮಕ್ಕೆ ಬರಲೇಬೇಕು, ಕೇಕ್ ಕಟ್ ಮಾಡಿದ್ರು ಪರವಾಗಿಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ದೇವಾನು ದೇವತೆಗಳು ಕೂಡ ಪೂಜೆ ಮಾಡಿಸೋದ್ರ ಮುಖಾಂತರ ನಿಮ್ಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀವಿ ಅಂತ ಕರೆದ್ರು. ಅವರ ಪ್ರೀತಿಗೆ, ಅವ್ರು ನನ್ನ ಮೇಲಿರ್ತಕ್ಕಂಥ ನಂಬಿಕೆಗೆ, ಅವರು ಕೊಡ್ತಾ ಇರ್ತಕ್ಕಂಥ ಒಂದು ವಿಶ್ವಾಸಕ್ಕೆ ನಾನು ಇವತ್ತು ಇಲ್ಲಿ ಬಂದು ಅವರೆಲ್ಲ ಪ್ರೀತಿ ಆತಿಥ್ಯನ ಆತ್ಮೀಯ ಸ್ವೀಕಾರ ಮಾಡಿದ್ದೀನಿ. ಅವರೇ ನನಗೆ ಭಗವಂತ ಏನಾದ್ರು ಕೂಡ ಆರೋಗ್ಯ ಶಕ್ತಿ ಅಂತ ಕೊಡೋದಿದ್ರೆ ಈ ಯಾರ್ಯಾರು ನನಗೆ ಒಳ್ಳೇದಾಗಲಿ ಅಂತೇಳಿ ಹಾರೈಸಿದ್ರು, ಯಾರ್ಯಾರು ಪೂಜೆ ಪುರಸ್ಕಾರಗಳನ್ನ ಮಾಡಿದ್ರು, ಅವ್ರೆಲ್ಲರೂ ಒಳ್ಳೇದಾಗಲಿ ಅಂತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಈ ಗ್ರಾಮದ ಆಗುಹೋಗುಗಳ ಜೊತೆ ಪ್ರತಿ ಕ್ಷಣನೂ ಕೂಡ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೀನಿ.
ಜೊತೆಗೆ ಕೆಂಗಲ್ ಗ್ರಾಮನ ಮಾದರಿ ಅಂತ
ಆ,
ಕೊಂಡೊಯ್ತೀವಿ ಅಂತ ಹೇಳ್ತಾ ಇದ್ರು.
ಹೇಳಿದ್ರು.
ಅದು ನೂರಕ್ಕೆ ನೂರು ಸತ್ಯವಾದ ಮಾತು. ಭಗವಂತ ಅಂತ ಶಕ್ತಿ ಏನಾದ್ರು ಕೊಟ್ರೆ ಈ ಗ್ರಾಮನ ಗುರ್ಸಂತ ಕೆಲಸ, ಇಲ್ಲಿ ಏನೇನು ಕೆಲಸಗಳು ಕಾರ್ಯಗಳಾಗಬೇಕು ಅಂತಕ್ಕಂಥದ್ದನ್ನ ಮಾದರಿ ಗ್ರಾಮನ ಮಾಡಲೇಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಆ, ಮಾಡೇ ತಿರ್ಬೇಕು. ಎಕ್ಸ್ಪೆಷಲಿ ಹೊನ್ನಳ್ಳಿ ಗ್ರಾಮ ಪಂಚಾಯತಿ ಅಂತಂದ್ರೆ ನಮ್ಗೆ ರಾಜಕೀಯವಾಗಿ ಒಂದು ಸ್ಥಾನಮಾನ ಕೊಟ್ಟಂತ ಒಂದು ಕ್ಷೇತ್ರ ಇದು. ಆ ಹೊನ್ನಳ್ಳಿ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ವಿಶೇಷವಾದ ಒಂದು ಸ್ಥಾನಮಾನ ಕೊಟ್ಟು, ವಿಶೇಷವಾಗಿ ಕೆಂಗಲು ಕೂಡ ಒಂದು ಅರ್ಥಗರ್ಭಿತ ಸ್ಥಾನಮಾನ ಕೊಟ್ಟು ಆ, ಅಭಿವೃದ್ಧಿ ಮಾಡ್ಬೇಕು ಅಂತ ನೋಡೋಣ ಮುಂದೆ ಯಾವ ರೀತಿಯ ಭಗವಂತ ಆಶೀರ್ವಾದ ಕೊಡ್ತಾನೆ, ಅದೇನಾಗ್ತದೆ ಅಂತಕ್ಕಂಥದ್ದನ್ನ ಕಾದ್ ನೋಡೋಣ.
ಇನ್ನು ಜುಲೈ ಏಳರಂದು ಅಭಿನಂದನಾ ಸಮಾರಂಭವನ್ನು ನೆಲಮಂಗಲ ತಾಲೂಕಿನ ಅಂಚಿಪುರದ ಮೈದಾನದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಜಯಗಳಿಸಿದಲ್ಲಿ ಮುಖ್ಯ ಪಾತ್ರ ವಹಿಸಿದ ಮತದಾರರಿಗೆ ಮತ್ತು ಮುಖಂಡರಿಗೆ ಧನ್ಯವಾದ ಸಲ್ಲಿಸಲಿದ್ದಾರೆ. ಜೆಡಿಎಸ್ ಯುವ ಮೋರ್ಚಾ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿ ಜೆಡಿಎಸ್ನ ಎರಡೂ ಪಕ್ಷದ ನಾಯಕರು ಹಾಜರಿರಲಿದ್ದಾರೆ. ಈ ಬಗ್ಗೆ ಜುಲೈ ನಾಲ್ಕರಂದು ಪತ್ರಿಕಾಗೋಷ್ಠಿ ನಡೆಸಿ ಕಾರ್ಯಕ್ರಮದ ಸಂಪೂರ್ಣ ವಿವರ ನೀಡುತ್ತೇವೆ ಎಂದು ಜಗದೀಶ್ ಚೌಧರಿ ಹೇಳಿದ್ದು ಹೀಗೆ.
ಗುರುವಾರ ನಾನು ಮಾಧ್ಯಮ ಪತ್ರಿಕಾಗೋಷ್ಠಿ ಕರಿತೀವಿ. ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಸೇರಿ ಏಳನೇ ತಾರೀಕು ಸುಮಾರು ಹತ್ತು ಸಾವಿರ ಜನನ ಒಂದೇ ಕಡೆ ಸೇರಿಸಿ ಸುಧಾಕರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಿಖಿಲ್ ಕುಮಾರಸ್ವಾಮಿನೂ ಕೂಡ ನಮ್ಮ ಕ್ಷೇತ್ರ ಕರೀತಾ ಇದ್ದೀವಿ. ನಿಖಿಲ್ ಕುಮಾರಸ್ವಾಮಿ ಮತ್ತೆ ಸುಧಾಕರ್ ಇಬ್ಬರನ್ನೂ ಕೂಡ ಅದ್ದೂರಿಯಾಗಿ ಸ್ವಾಗತ ಮಾಡಿ ಇಬ್ಬರು ಬರ್ತಾರೆ.
ಇಬ್ರು ಬರ್ತಾರೆ.
ಅದ್ರ ಅದ್ರ ಪ್ರಚಾರವಾಗಿ ನಾನು ಎಲ್ಲಿ ಕಾರ್ಯಕ್ರಮ ನಡೀತದೆ ಆ ಕಾರ್ಯಕ್ರಮ ಜಾಗದಲ್ಲೇ ಪತ್ರಿಕಾಗೋಷ್ಠಿ ಮಾಡ್ತೀವಿ ಗುರುವಾರ ದಿವಸ. ಅವತ್ತು ನಾವೆಲ್ಲ ಮುಖಂಡರು ತಾಲೂಕಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಎಲ್ಲ ಮುಖಂಡರುಗಳು ಕೂಡ ಸೇರಿ ಅಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ವಿಶೇಷವಾಗಿ ಪ್ರತಿ ಬೂತಲ್ಲೂ ಕೂಡ ಯಾರು ಅತಿ ಹೆಚ್ಚಿನ ಮತ ಕೊಟ್ಟು ನಮ್ಮ ತಾಲೂಕಲ್ಲಿ ಕಾಣದ ಕೈಗಳ ಕೆಲಸ ಮಾಡೋರೆ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಆ ಬೂತಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೂ ಕೂಡ ಅಭಿನಂದನೆ ಸಲ್ಲಿಸಬೇಕು ಅಂತಕ್ಕಂಥ ನನ್ನ ವಿಶೇಷವಾದ ಒಂದು ಅನಿಸಿಕೆ. ಆದ ಕಾರಣ ಪ್ರತಿ ಬೂತ್ ಬೂತಲ್ಲೂ ಕೂಡ ಯಾರು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಮತ್ತು ಎನ್ ಡಿ ಅಭ್ಯರ್ಥಿ ಪರವಾಗಿ ಮತಗಳು ನೀಡಿದ್ರು, ನೀಡಂತ ಅವಕಾಶ ಮಾಡಿಕೊಟ್ರು, ಅವರೆಲ್ಲರೂ ಕೂಡ ಸುಧಾಕರ್ ಕಡೆ ನಾನು ಕೈ ಮುಗಿಸಂತ ಕೆಲಸ ಮಾಡ್ತೇನೆ. ಸುಧಾಕರ್ ಅಭಿನಂದನೆ ಕಡೆ ಒಂದ್ ಕಡೆ ಆದ್ರೆ ಈ ತಾಲೂಕಲ್ಲಿ ಮೂವತ್ಮೂರು ಸಾವಿರ ಹೆಚ್ಚಿಗೆ ಮತ ಕೊಟ್ಟಿರ್ತಕ್ಕಂಥ ನಮ್ಮ ಈ ಇರ್ತಕ್ಕಂಥ ಈ ಕ್ಷೇತ್ರ ಇರ್ತಕ್ಕಂಥ ಮತದಾರ ಬಂಧುಗಳಿಗೆ ನಾವು ವಿಶೇಷವಾಗಿ ಸ್ಥಾನಮಾನ ಕೈ ಮುಗಿಬೇಕು ಅಂತಕ್ಕಂಥ ನನ್ನ ಅಭಿಲಾಷೆ. ಅದರಂತೆ ಸುಧಾಕರ್ ಕಡೆ ಅವರೆಲ್ಲರೂ ಕೂಡ ಕೈ ಮುಗಿಸಿ ಈ ಕ್ಷೇತ್ರಕ್ಕೆ ನಾನು ಇದ್ದೀನಿ, ಈ ಕ್ಷೇತ್ರದಲ್ಲಿ ಆಗ್ಬರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಮಾಡ್ಕೊಡ್ತೀನಿ ಅಂತೇಳಿ ಸುಧಾಕರ್ ಕಡೆ ಹೇಳಿಸಂತ ಕೆಲಸ ಮಾಡ್ತೀವಿ. ಏಳನೇ ತಾರೀಕು ಎಲ್ಲಾ ಗ್ರಾಮ ಗ್ರಾಮದಲ್ಲೂ ಬೂತ್ ಬೂತಲ್ಲೂ ಕನಿಷ್ಠ ಪಕ್ಷ ಒಂದು ಬೂತ್ಗೆ ಐವತ್ತು ಜನ ಬರ್ತೀವಿ ಅಂತ ನಾವು ಮ್ಯಾಕ್ಸಿಮಮ್ ಹಂಗೆ ಬಂದ್ರು ಕೂಡ ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಬೇಕು. ನಾವು ಹತ್ತು ಸಾವಿರ ಜನಕ್ಕೆ ಎಲ್ಲಾ ರೀತಿಯಾದ ಸುಖಭೋಜನಗಳನ್ನ ರೆಡಿ ಮಾಡಿದ್ದೀವಿ. ಅಲ್ಲಿ ವೆಜ್ಜು ನಾನ್ ವೆಜ್ ಎಲ್ಲ ಊಟ ಇರ್ತದೆ. ಎಲ್ಲರೂ ಕೂಡ ಆತ್ಮೀಯ ಸ್ವಾಗತ ಮಾಡಿ ಎಲ್ಲರೂ ಕೈ ಮುಗಿಯುವಂಥ ಕೆಲಸ ಅವತ್ತು ಮಾಡ್ತೀವಿ.
ಸರ್, ಎಲ್ಲ ಒಂದ್ ಕಡೆ.
ಬರೀ ದಾಬಸ್ಪೇಟೆ ಸೀಮಿತವಾದ ವ್ಯಕ್ತಿ ಅಲ್ಲ, ತಾಲೂಕು ಅಧ್ಯಕ್ಷ ಅಂತ ಮಾಡವ್ರೆ. ಎಕ್ಸ್ಪೆಷಲಿ ಈ ಕಡೆ ಮಾಡ್ಕೊಂಬಂದ್ರೆ ಜನ ಏನಂತ ನನ್ನ ಹತ್ರ ಅವ್ರ ಹೋಬ್ಳಿ ಮಾಡ್ಕೊಂಡ್ರು ಅಂತಕ್ಕಂಥ ಮಾತು ಬರ್ತೇವೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಎಲ್ಲರ ಅಪೇಕ್ಷೆನೂ ಕೂಡ ಡಬಲ್ಸ್ಪೇಟೆಯಲ್ಲಿ ಆಗ್ಬೇಕು ಅಂತಕ್ಕಂಥದ್ದಿತ್ತು. ಈಗ ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಸೇರಿ ನನ್ನ ತಾಲೂಕು ಅಧ್ಯಕ್ಷ ಅಂತ ಆಯ್ಕೆ ಮಾಡಿದ್ಮೇಲೆ ವಿಶೇಷವಾಗಿ ಹೆಡ್ ಕ್ವಾರ್ಟರ್ ಆಗ್ಬೇಕು, ಕೇಂದ್ರ ಬಿಂದು ಬಂದು ನೆಲಮಂಗಲ ನೆಲಮಂಗಲ ಆಗ್ಬೇಕು ಅಂತ ನಂದು ಕೂಡ ಆಸಕ್ತಿ ಇತ್ತು. ನನ್ನ ಬರ್ತಡೇನ ಇಲ್ಲಿ ಹಲವಾರು ಸಮಸ್ಯೆಗಳು ಕಾರಣ ಆಗ್ತಿತ್ತು ನಾನು ಮಾಡಿದ್ರೆ. ಎಕ್ಸ್ಪೆಷಲಿ ನಾವು ಮಾಡ್ತಿರ್ತಕ್ಕಂಥದ್ದು ಸುಧಾಕರ್ ಅಭಿನಂದನಾ ಕಾರ್ಯಕ್ರಮ. ಇಲ್ಲಿ ನಮ್ಮ ನನ್ನ ಜಾಸ್ತಿ ಪ್ರೀತಿ ಅಭಿಮಾನ ಇಟ್ಟಿರ್ತಕ್ಕಂಥವ್ರು ಅಲ್ಲಿ ಬೇರೆ ಅನಾಹುತಗಳಾಗೋದು ಬೇಡ ಅಂತೇಳಿ ನಾವು ನೆಲಮಂಗಲದ ಆಯೋಜನೆ ಮಾಡಿದ್ವಿ. ನಮ್ಮವರೆಲ್ಲರೂ ಕೂಡ ನೆಲಮಂಗಲಕ್ಕೆ ಬರ್ತಾರೆ. ನೆಲಮಂಗಲದಲ್ಲಿ ಕೇಂದ್ರ ಬಿಂದು ಮಾಡಿದ್ವಿ. ತಾಲೂಕಲ್ಲಿ ಇರ್ತಕ್ಕಂಥ ಐದು ಹೋಬಳಿ ಜನನು ಕೂಡ ಒಂದೇ ಕಡೆ ಸೇರಿಸಿ ಅಲ್ಲಿ ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡ್ತೀವಿ.
ಇನ್ನು ಎಪಿಎಂಸಿ ಮಾಜಿ ನಿರ್ದೇಶಕ ಗಂಗಣ್ಣ ಮಾತನಾಡಿ, ನಮ್ಮ ಕೆಂಗಲ್ ಗ್ರಾಮವನ್ನ ಸಮಗ್ರ ಅಭಿವೃದ್ಧಿಗೆ ಮುಂದಾಗುವೆ ಎಂದು ತಿಳಿಸಿರುವ ಜಗದೀಶ್ ಚೌಧರಿ ಪರ ನಾವೆಲ್ಲರೂ ಇದ್ದೇವೆ ಎಂದು ಗಂಗಣ್ಣ ಹೇಳಿದ್ದು ಹೀಗೆ.
ಇದೆ ಈ ವಿಚಾರ ನಾವು ಸುಧಾಕರ್ ಕೈಲು ಉಮಾನರ್ ಕೈಲು ನಾವು ಮಾರಾಡತಕ್ಕಂಥ ಒಂದು ಆಲೋಚನೆ ಕೂಡ ನಾನು ಮಾಡಿದ್ದೀನಿ. ನಮ್ಮ ಜಗದೀಶ್ ಚೌಧರಿ ಅವರು ಅವ್ರ ತಾಲೂಕು ಅಧ್ಯಕ್ಷ ಆದ ಅದಕ್ಕೋಸ್ಕರವಾಗಿ ಈ ನಮ್ಮ ಗ್ರಾಮದ ಜನಗಳು ಅವ್ರನ್ನೊಂದು ಸ್ವಾಗತ ಮಾಡಬೇಕು ಅಂತ ಇಚ್ಛಿಸಿದ್ರು. ಇವತ್ತು ಅವರು ಕೂಡ ಬಂದು ಇವತ್ತು ದಿವಸ ಅವ್ರ ಹುಟ್ಟುಹಬ್ಬನು ಕೂಡ ಆಚರಣೆ ಮಾಡೋರು. ಇಲ್ಲಿ ನಮ್ಮ ಪ್ರಕಾಶ್ ಅವರು, ನಮ್ಮ ಕುಮಾರ್ ಅವರು, ನಮ್ಮ ಹನುಮಂತಿ ಅವರು, ನಮ್ಮ ಸಿದ್ದರಾಜ್ ಅವರು, ನಮ್ಮ ಶ್ರೀನಿವಾಸ್ ಅವರು, ನಮ್ಮ ಪ್ರಕಾಶ್ ಅವರು, ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಅವರು ಸ್ವಾಗತ ಮಾಡಿದ್ದಾರೆ. ಅವರು ಕೂಡ ಇವತ್ತು ಶಾಲಾ ಮಕ್ಕಳಿಗೆ ಒಂದು ಎಪ್ಪತ್ತು ಜನ ಮಕ್ಕಳಿಗೆ ಪುಸ್ತಕ ಅಥವಾ ಬ್ಯಾಗ್ ಎಲ್ಲ ವಿತರಣೆ ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ಕೂಡ ಅವರು ತಾಲೂಕು ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರೊಂದು ಷರತ್ತು ಇಕ್ಕಿದ್ರು, ಈ ತಾಲೂಕಿನಲ್ಲಿ ಇಪ್ಪತ್ತೈದು ಸಾವಿರ ಓಟ್ ಲೀಡ್ ಕೊಟ್ಟೇ ಕೊಡ್ತೀವಿ ಅಂತೇಳಿ. ಆದ್ರೆ ಇವತ್ತು ಮೂವತ್ತು ಸಾವಿರದ ನಾನ್ನೂರ ಅರವತ್ತು ಮತನ ನಮ್ಮ ತಾಲೂಕಿನಿಂದ ನಮ್ಮ ಬಿಜೆಪಿ ಮೈತ್ರಿ ಅಧ್ಯಕ್ಷ ಮೈತ್ರಿಯ ಕ್ಯಾಂಡಿಡೇಟ್ನ ಕೊಟ್ಟು ಜಯಶೀಲರಾಗಿ ಮಾಡಿದ್ದಾರೆ. ಮುಂದಿನದಲ್ಲೂ ಕೂಡ ಅವರು ತಾಲೂಕು ಮಟ್ಟದಲ್ಲಿ ಇವತ್ತು ಅಧ್ಯಕ್ಷ ಆಗಿದ್ದಾರೆ. ಜಿಲ್ಲೆಯಲ್ಲಿ ಅವರು ಒಂದು ಜಿಲ್ಲಾ ಅಧ್ಯಕ್ಷ ಬೆಳೀತಕ್ಕಂಥ ಒಂದು ಅವಕಾಶ ಭಗವಂತ ಅವ್ರಿಗೆ ಕಲ್ಪಿಸಿ ಅಂತ ಹೇಳ್ತಾ ನಾನು ಪ್ರಾರ್ಥಿಸ್ತೀನಿ. ಹಾಗೆ ಅವರು ಬರೀ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸೀಮಿತವಾದ ಕ್ಯಾಂಡಿಡೇಟ್ ಅಲ್ಲ, ಮುಂದಿನ ಎಲ್ಲಾ ವಿಧಾನಸಭೆಯಲ್ಲಿ ಒಂದು ಸ್ಥಾನವನ್ನು ದೊರಕಿಸಿಕೊಟ್ರೆ ಅವರು ನಮ್ಮ ಗ್ರಾಮದ ಜನಗಳು ನಾವು ಕೂಡ ಕೆಲಸ ಮಾಡೋರು ಗೆಲ್ಸ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಈ ವಿಚಾರ ನಾವು ಸುಧಾಕರ್ ಕೈಲು, ಕುಮಾರರ್ ಕೈಲು ನಾವು ಮಾಡತಕ್ಕಂಥ ಒಂದು ಆಲೋಚನೆ ಕೂಡ ನಾನು ಮಾಡಿದ್ದೀನಿ. ಹಾಗೆ ಮುಂದಿನ ದಿವಸದಲ್ಲಿ ವಿಧಾನಸಭಾ ಚುನಾವಣೆ ಪ್ರಾರಂಭ ಆದ್ರೆ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ವಿಧಾನಸಭೆ ಒಂದು ಸ್ಥಾನವನ್ನು ದೊರಕಿಸ್ಕೊಡ್ತಕ್ಕಂಥ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇದೇ ವೇಳೆಯಲ್ಲಿ ಊರಿನ ಮುಖಂಡರಾದ ಸಿದ್ದರಾಜು ಕೂಡ ಮಾಧ್ಯಮಗಳೊಂದಿಗೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು.
ಈ ದೇವತೆಗಳನ್ನ ಹಾಗೂ ಈ ಗ್ರಾಮದ ಎಲ್ಲ ಹಿರಿಯರು ಹಾಗೂ ತಂದೆ ತಾಯಿಗಳ ಅರವತ್ತೈದರಿಂದ ಎಪ್ಪತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಜಗಣ್ಣರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಶಾಲಾ ಕಿಟ್ಟನ್ನ ಕೊಡ್ಬೇಕಂತ ಹೇಳಿ ನಮ್ಮ ಗ್ರಾಮಸ್ಥರ ಎಲ್ಲರ ಅಭಿಪ್ರಾಯ ಇತ್ತು. ಅದೇ ರೀತಿಯಾಗಿ ಜಗಣ್ಣರು ಸಹ ನಾವು ಬರ್ತಡೇನ ವಿಜೃಂಭಣೆಯಿಂದ ಆಚರಣೆ ಮಾಡೋದು ಬೇಡ ಅಂತ ನಮ್ಮೆಲ್ಲ ಹೇಳ್ಕೊಂಡಿದ್ರು. ಆದರೆ ಈ ಗ್ರಾಮದಿಂದ ಅವ್ರಿಗೆ ಬರ್ತಡೇ ಅನ್ನೋ ಒಂದು ಪದ ಮತ್ತೆ ಬರ್ತಡೇನ ಹುಟ್ಟುಹಬ್ಬನ ಈ ಗ್ರಾಮದಿಂದನೇ ಚಾಲೂ ಮಾಡಿದ್ರು. ಮತ್ತೆ ರಾಜಕೀಯ ಜೀವನನೂ ಈ ಗ್ರಾಮದಿಂದನೇ ಚಾಲೂ ಮಾಡೋದ್ರಿಂದ ಪ್ರತಿ ವರ್ಷ ಯಾವ ರೀತಿ ಮಾಡಬೇಕು, ಅದು ಸಂಪ್ರದಾಯವಾಗಿ ನಮ್ಮ ಪ್ರತಿ ವರ್ಷ ನಮ್ಮ ಗ್ರಾಮಕ್ಕೊಂದು ಗೌರವ ಅಲ್ವಾ, ಆ ರೀತಿಯಾಗಿ ನಾವು ಅವರ ನಿಟ್ಟಿನಲ್ಲಿ ಇಟ್ಕೊಂಡ ನಮ್ಮ ಗಂಗಣ್ಣನವರು, ನಮ್ಮ ಸ್ನೇಹಿತರು ಹಾಗೂ ನಮ್ಮ ಎಲ್ಲಾ ಗ್ರಾಮದ ಈ ಬೂತಲ್ಲಿ ಏನ್ ಬರ್ತಕ್ಕಂಥ ಅವ್ರ ವ್ಯಾಪ್ತಿಲಿ ಬರ್ತಕ್ಕಂಥ ಕೆಂಗಲ್ ಗ್ರಾಮಕ್ಕೆ ಏನ್ ಬರುತ್ತೋ ಆ ಎಲ್ಲಾ ಸ್ನೇಹಿತರು ಒಗ್ಗೂಡಿ ಗ್ರಾಮದ ಗೌರವವನ್ನು ಉಳಿಸ್ಕೊಬೇಕಾಗಿ ಒಂದು ಕಾಳಜಿಯಿಂದ ಜಗಣ್ಣವರು ಬರ್ತಡೇ ಬೇಡ ಬೇಡ ಕಣಪ್ಪ ಅಂದ್ರು. ಆದರೂ ದೇವ್ರ ಪೂಜೆಯಿಂದ ಕರೆದು ಒಂದು ಕೇಕ್ ಕಟ್ ಮಾಡೋ ಒಂದು ಸಂಭ್ರಮನ ಇಟ್ಕೊಂಡಿದೀವಿ. ಭಗವಂತ ಮುಂದಿನ ದಿನದಲ್ಲಿ ನಮ್ಮ ಗುರುಗಳಾದಂಥ ಗಂಗಣ್ಣವ್ರು ಹೇಳೋ ರೀತಿಯಲ್ಲಿ ಅವ್ರಿಗೆ ಹೆಚ್ಚಿನ ಆಸಕ್ತಿಯನ್ನ ಈ ದೇವತೆಗಳನ್ನ ಕಲ್ಪಿಸ್ಲಿ ಹಾಗೂ ಈ ಗ್ರಾಮದ ಎಲ್ಲಾ ಹಿರಿಯರು ಹಾಗೂ ತಂದೆ ತಾಯಿಗಳ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದ್ರಲ್ಲಿ ನಾವು.
ನಮ್ಮ ಸಿದ್ದರಾಜ್ ಅವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಹಾಗೂ
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕೇಗೌಡ, ಮುರಳೀಧರ್ ಮಧು, ನಿರ್ಮಾಪಕ ಗೆದ್ಲಳ್ಳಿ ನಾಗರಾಜು, ಹೊಯ್ಸಳ ಸೇನೆ ಅಧ್ಯಕ್ಷ ಶ್ರೀನಿವಾಸ್, ಟಿ ಉಮೇಶ್ ಕುಮಾರ್, ಗಂಗಣ್ಣ, ರಂಗಪ್ಪಾಜಿ, ಸಿದ್ದಯ್ಯ, ಶಿವಪ್ರಕಾಶ್, ಸಿದ್ದರಾಜು, ಹನುಮಂತರಾಯಪ್ಪ, ಮುನಿರಾಜು, ರವಿ, ಅಶೋಕ್, ಲಕ್ಷ್ಮಣಪ್ಪ, ರುದ್ರಣ್ಣ, ಕೆಬಿ ಹನುಮಂತರಾಯಪ್ಪ, ಶಫಿ ಪಿಂದು, ವಕೀಲ ಕುಮಾರ್ ನಾಯಕ, ಶಾಲಾ ಶಿಕ್ಷಕರು ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಹಲವಾರು ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಕೇಕ್ ಕತ್ತರಿಸುವಿಕೆ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದರು. ಇನ್ನು ಗ್ರಾಮದ ವೆಂಕಟೇಶ್ವರ ಸ್ವಾಮಿ, ಬಸವಣ್ಣ, ಲಕ್ಷ್ಮೀದೇವಿ ಮತ್ತು ಮಾರಮ್ಮ ದೇವಿಯ ದೇವಾಲಯಕ್ಕೆ ಗ್ರಾಮಸ್ಥರ ಜೊತೆ ಜಗದೀಶ್ ಚೌಧರಿ ಪೂಜೆ ಸಲ್ಲಿಸಿ ದೇವರಿಗೆ ನಮಿಸಿದರು. ಇನ್ನು ಈ ವೇಳೆಯಲ್ಲಿ ಅಪಾರ ಅಭಿಮಾನಿಗಳು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ಇದರ ಎಲ್ಲ ದೃಶ್ಯಾವಳಿಗಳು ಈ ರೀತಿ ಇದೆ. ವಿಡಿಯೋ ಜರ್ನಲಿಸ್ಟ್ ಸಗಿಕು ಪಿಶ್ರೀದ್ರ ಜೊತೆ K K Ram, Kadamba Khadga news, Kengal, Dabaspete. ಅದು ಅವ್ರ ಕೈ ಎತ್ತಕ್ಕೆ ಆಯ್ತಲ್ಲ, ದಪ್ಪ ಆಗ್ಬಿಟ್ಟದೆ. ನೋಡೋಣ, ಈ ಕಡೆ ನೋಡೋಣ.
ಜೋರಾಗಿ ಹೇಳ, ಜೋರಾಗಿ ಬರ್ತದ ವಾಯ್ಸ್.
ಒಂದಷ್ಟು ಹೇಳ್ಬೇಡ.
ಹೇಳ್ರಿ.
ಇದು
ಹಾಗೂ ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮದ ಎಲ್ಲ ಹಿರಿಯರ ಪರವಾಗಿ, ತಾಯಂದಿರ ಪರವಾಗಿ ಅವರು ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈಗ ಇರ್ತಕ್ಕಂಥ ಇವತ್ತಿನ ದಿವಸ ಲೋಕಸಭೆಯಲ್ಲಿ ಒಳ್ಳೆ ಲೀಡ್ ಕೊಟ್ಟಂತ ಕೀರ್ತಿ ನಮ್ಮ ಜನ ಸರ್ತಕ್ಕದ್ದು. ಹಾಗೆ ಒಂದು ಕೇಂದ್ರದ ಬಿಂದು ಆದಂತ ಸ್ಥಳ ಇದು. ಇವತ್ತು ತಾಲೂಕಿನಲ್ಲಿ ಕೂಡ.
ಆಯ್ತಾ ರಮಣಪ್ಪ? ಹಾ, ಓಕೆ ಓಕೆ, ಬರ್ರಿ.